Welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಏನು ಚೆನ್ನಾಗಿದೆಯೋ ಇಲ್ಲವೋ ಒಂದು ಗೊತ್ತಾಗಲ್ತು ಫ್ರೆಂಡ್ಸ್. ಇವತ್ತು ಮೂರನೇ ದಿನದ ಕ್ಲಾಸ್ಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಒಂದು ಮೆಹಂದಿ ಬಿಡಿಸಿ ಇಟ್ಟಿದ್ದೇನೆ. ಮೆಹಂದಿ ಮಸ್ತ್ ಬಂದಿದೆ, ಇದು ಕಾಣ್ತಿರ್ಬೋದು ನೋಡಿ ನೀಟಾಗಿ. ನಾನು ಹೀಗೆ ಹಿಡಿದ್ರೆ ನಿಮಗೆ ಬೆಳಕಿಗೆ ಕಾಣಿಸ್ತಾ ಇಲ್ಲ. ಹಾಂ, ಇಷ್ಟ ನೋಡಿ. ಇವತ್ತು ಎಲ್ಲರ ಕೈಗೆ ನಾವೇ ಮೆಹಂದಿ ಹಾಕೋದಿದೆ. ಅವ್ರ ಕೈಗೆ ನಾವು ಹಾಕಬೇಕು, ನಮ್ಮ ಕೈಗೆ ಅವ್ರು ಹಾಕಬೇಕು. ಹಾಗಾಗಿ ಫ್ರೆಂಡ್ಸ್ ಈಗ ಹೊಂಟೀನಿ. ಇನ್ನೊಂದು ಏನು ಗೊತ್ತಾ, ನಮ್ಮ ಮನೆಯವ್ರು ಬೆಳಗ್ಗೆ ಬೆಳಗ್ಗೆನೇ ಬುಗ್ರಿಕಾಯಿ ತಂದಿದ್ದರು. ಹುಳಿ ಬಾರಿಕೆ, ಉತ್ತರ ಕರ್ನಾಟಕ ಸೈಡು ಇವಕ್ಕೆ ಹುಳಿ ಬಾರಿಕೆ ಅಂತೀವಿ. ಸಿಕ್ಕಾಪಟ್ಟೆ ಇಷ್ಟ ನಂಗಂತೂ. ಆದರೆ ಇಲ್ಲಿ ಸಿಗಲ್ಲ ಅವು. ಅಲ್ಲಿ ನಮ್ಮ ಅಮ್ಮರ ಮನೆ ಹತ್ರ ಒಂದು ಗಿಡ ಇದೆ. ನಮ್ಮ ಮನೆಯವ್ರು ಬೆಳಗ್ಗೆ ಕಾರ್ ತೊಳಿಲಿಕ್ಕೆ ಹೋಗಿದ್ದರು, ಅಲ್ಲಿ ತಂದಿದ್ದರು ಫ್ರೆಂಡ್ಸ. ಈಗ ಹೊರಡಬೇಕು. ಸೀರೆ ಕಿಟಕಿಯಾಗ ಇಟ್ಟೀನಿ, ಯಾರಾದರೂ ಎತ್ಕೊಂಡು ಹೋಗಿಬಿಟ್ರೆ ಕತಿನ ಮುಗೀತು, ಅದೇ ಭಯ ನೋಡಿ. ಎಲ್ಲ ಬ್ಲೌಸ್ಗಳು, ಸೀರೆಗಳು ಎಲ್ಲ ಕಿಟಕಿಯಿಂದ ಇಲ್ಲಿಟ್ಟು ಹೋಗ್ತೀನಿ ಫ್ರೆಂಡ್ಸ್. ಈಗ ಬಂದು ಮತ್ತು ನೋಡಿ ಡಾಕ್ಯುಮೆಂಟ್ಸ್ ಕೂಡ ಹೊರಗಿಟ್ಟಿನಿ. ಹಿಂಗಾಗಿ ಬೈಸ್ಕೊತೀನಿ ಫ್ರೆಂಡ್ಸ್ ನಾನು. ಈಗ ಟೈಮ್ ಆಗಿದೆ, ಯಜಮಾನ್ರು ಎಲ್ಲಿಗಿದಾರೋ ಗೊತ್ತಿಲ್ಲ. ಈ ಬುಗ್ರಿಕಾಯಿ ತಿನ್ಕೋತ ಹೈವೇ ರೋಡಿಗೆ ಹೋಗ್ತೀನಿ, ತಿಂದು ಹೋಗ್ತೀನಿ ಫ್ರೆಂಡ್ಸ. ಟೈಮ್ ಆಗಿದೆ. ಇವತ್ತು ಯಜಮಾನ್ರಿಲ್ಲ ಬಿಡಲಿಕ್ಕೆ, ಡ್ರೈವಿಂಗ್ ಹೋಗಿದ್ದಾರಲ್ಲ. ಬಂದು ಮನೆ ಕೆಲಸ ಇನ್ನು ನಾಲ್ಕು ಗಂಟೆಗೆ ಬಂದು ಮತ್ತು ರೆಸಿಪಿ ಮಾಡಬೇಕು ಫ್ರೆಂಡ್ಸ್. ಯಾವುದಾದ್ರೂ ಒಂದು ರೆಸಿಪಿ ಮಾಡಬೇಕು. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ಒಮ್ಮೆ ಬೆಳಗ್ಗೆ ನಾನು ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಮೊನ್ನೆ ನನ್ನ ಚಾನಲ್ ಸ್ಟಾಪ್ ಆದಾಗ ವಿಡಿಯೋ ಮಾಡಿ ಹಾಕಿದ್ನಲ್ಲ, ಅವು ವಿಡಿಯೋಗಳು ನಾನು ಮಾಡಿಟ್ಕೊಂಡಿದ್ದೆ, ಸ್ಟಾರ್ಟ್ ಆಗುತ್ತೆ ನನ್ನ ಚಾನಲ್ ಅಂಥೇಳಿ. ಅದಕ್ಕಾಗಿ ಅವು ಕೂಡ ಸ್ಟಾಕ್ ಅದಾವು, ಅವು ಥರನೂ ಕೂಡ ಹಾಕ್ತಾಯಿದ್ದೀನಿ. ಎರಡು ಟೈಮ್ ವಿಡಿಯೋ ಬರ್ತಾಯಿದೆ, ಸ್ಟಾಕ್ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ, ಹಾಗಾಗಿ ಬಿಡ್ತಾಯಿದ್ದೀನಿ. ಒಂದು ಟೈಮ್ ಅವ್ನು ಬಿಡ್ತಾಯಿದ್ದೀನಿ, ಒಂದು ಟೈಮ್ ಈಗ ಸಂಚನ ಆದದ್ದು ಸಾಯಂಕಾಲ ಬಿಡ್ತೀನಿ ಫ್ರೆಂಡ್ಸ್. ನಿನ್ನೆದು ಇವತ್ತು ಬಿಡ್ತೀನಿ, ಇವತ್ತಿನ ನಾಳೆ ಬಿಡ್ತೀನಲ್ಲ, ಅದಕ್ಕಾಗಿ ಈಗ ಹೊರಡ್ತೀನಿ ಫ್ರೆಂಡ್ಸ. ಗ್ಯಾಸ್ ಆಫ್ ಐತಿ, ಮೊದಲು ನೋಡಬೇಕು. ಇವತ್ತು ಬೆಳಗ್ಗೆ ಅಡುಗೆ ಏನು ಮಾಡಲಿಲ್ಲ, ತಿಂಡಿ ಮಾತ್ರ ಮಾಡಿದ್ದೆ. ಮಧ್ಯಾಹ್ನ ಊಟಕ್ಕೆ ಮನೆಯಲ್ಲಿ ಯಜಮಾನ್ರು ಇರಲ್ಲ ಅಂದರು, ಅದಕ್ಕಾಗಿ ಈಗ ಏನೂ ಅಡುಗೆ ಮಾಡಿಲ್ಲ. ಟೈಮ್ ಐತಲ್ಲ ನನಗೂ ಕೂಡ, ಅದಕ್ಕೆ ಬೇಗ ಹೊರಡ್ತಾ ಇದ್ದೀನಿ ಈಗ ನೋಡಿ.
ಶ್ರೇಯಾ ಕೂಡ ಇವತ್ತು ಲೇಟ್ ಮಾಡಿ ಬರ್ತಾಳೆ ಫ್ರೆಂಡ್ಸ್. ಇವತ್ತು ಅವಳದು ಕ್ಲಾಸ್ ಇದೆ, ಇವತ್ತು ಲೇಟ್ ಆಗುತ್ತೆ ಅವಳಿಗೂ ಕೂಡ. ಹಾಗಾಗಿ ಅವಳು ಲೇಟ್ ಮಾಡಿ ಬರ್ತಾಳೆ. ಯಜಮಾನ್ರು ಕೂಡ ಇಲ್ಲ, ಮತ್ತು ಬರೋದು ಯಜಮಾನ್ರೆ. ಈಗ ಹಸಿ ಇತ್ತು, ಹೊರಗಿಟ್ಟಿದ್ದೆ, ಬ್ಯಾಗಲ್ಲಿ ಹಾಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಬಂದ ಮೇಲೆ ನಿಮಗೆ ಮತ್ತೆ ಸಿಗ್ತೀನಿ.
ಕ್ರಾಸ್ ಮಾಡಿ, ಸ್ಲ್ಯಾಂಟ್ ನೋಡಿ, ಸ್ಲ್ಯಾಂಟ್. ಹೀಗೆ ಸ್ಟ್ರೈಟ್ ಇಡಬೇಡಿ, ಸ್ಲ್ಯಾಂಟ್ ಆಗಿ ಇಡು. ತ್ರೀ ಫೋರ್ತ್, ಇಲ್ಲಿಂದ ಜಾಸ್ತಿ, ಇಲ್ಲಿಂದ ಕಮ್ಮಿ, ಹೀಗೆ ಇಡಬೇಕು. ನಾನು ಒಂದು ಇಟ್ಟು ತೋರಿಸ್ತೇನೆ, ನೀವು ಮತ್ತೆ ಗುಂಡು ಪಿನ್ ತಕೊಂಡು ಮಾಡಿ. ಇದ್ರ ಒಳಗೆ ಬರುವಾಗೆ ರೋಲ್ ಮಾಡ್ಬೇಕು ಇದನ್ನು ಒಳಮುಖ. ಗುಂಡು ಪಿನ್ನನ್ನು ಕೈಯಲ್ಲಿ ಇಟ್ಕೊಳ್ಳಿ, ಪಾಯಿಂಟನ್ನು ಲೂಸ್ ಮಾಡಬೇಡಿ ಮೇಲೆ. ಈಗಲ್ಲ, ಈಗ ಜಸ್ಟ್ ಹಾಗೆ ಸಹ ಮಾಡ್ಬೋದು, ಮತ್ತೆ ಕಟ್ ಮಾಡ್ಬೋದು, ಮುಗೀತದ ಅದು. ಈಗ ಈ ಒಳಮುಖದಲ್ಲಿ ಟೈಟ್ ಮಾಡ್ತಾ ಬರುದು, ಇದನ್ನು ತಿರುಗಿಸ್ತಾ ಬರುದು. ಕಡಲೆಪುರಿ ಕಟ್ತೇವಲ್ಲ ನಾವು, ಸೇಮ್ ಟೈಟ್ ಮಾಡ್ತಾ ಬರುದು ಒಳಗಿಂದ, ಗುಂಡು ಪಿನ್ ಟೈಟ್ ಆಗುವ ತನಕ. ನಮ್ಗೆ ಫೀಲ್ ಆಗ್ತದೆ ನೋಡಿ, ಇದು ಟೈಟ್ ಆಯ್ತಾ ಅಂತ. ಗುಂಡು ಪಿನ್ ಗಟ್ಟಿ ಹಿಡ್ಕೊಳ್ತದೆ ಆ ಪಾಯಿಂಟ್, ಆವಾಗ ಟೈಟ್ ಆಯ್ತಾ ಅಂತ ಅರ್ಥ.
ಹಾಂ
ಟೈಟ್ ಆದ್ಮೇಲೆ ಈ ಪಾಯಿಂಟ್ ನೋಡಿ, ಈ ಗುಂಡು ಪಿನ್ನನ್ನು ಬಿಡಬೇಡಿ. ಈ ಪಾಯಿಂಟ್ ಉಂಟಲ್ಲ, ಇದಕ್ಕೆ ಗಮ್ ಟೇಪ್ ಹಾಕಿ ರೋಲ್ ಮಾಡಿ.
ಹ್ಞೂ
ಈಗ ನೋಡಿ, ನಿಮ್ದು ಫೋನ್ ಸರಿಯಾಗಿದೆ ಇಲ್ವಾ ಚೆಕ್ ಮಾಡ್ಲಿಕ್ಕೆ ಟೈಟ್ ಉಂಟಾ ಇಲ್ವಾ ನೋಡಿ, ಬರ್ಬಾರ್ದು ತೆಗೆಯುವಾಗ ಟೈಟ್ ಕೂತಿದೆ ನೋಡಿ, ಹೀಗೆ ಎಳ್ದು ನೋಡಿ, ಲೂಸ್ ಆದ್ರೆ ಫುಲ್ ಬರ್ತದೆ ದಪ್ಪ ನಮ್ಮ ನಾರ್ಮಲ್ ಕೋನ್ ತರ.
ಹಾಂ ಹೌದು.
ಟೈಟ್ ಇದ್ರೆ ಸರಿ. ಮತ್ತೆ ವಾಪಸ್ ಇಲ್ಲಿ ನೋಡಿ, ಫಿನಿಶಿಂಗ್ ಇರ್ತದೆ. ಹೀಗೆ ನೋಡಿ, ಹೀಗೆ ನೋಡುವಾಗ ಸಿಗ್ತದೆ ನಿಮ್ಗೆ ಒಂದು ಪಾಯಿಂಟ್ ಸಿಗ್ತದೆ ನೋಡಿ. ಇಲ್ಲಿಂದ ಹೊರಗೆ ಬರುವ ಚಾನ್ಸಸ್ ಇರ್ತದೆ. ಇಲ್ಲಿ ಒಂದು ಗಮ್ ಟೇಪ್ ಹಾಕಿ ಈ ಪಾಯಿಂಟ್.
ಹಾಂ ಹೌದು.
ವಾಪಸ್ ಇಲ್ಲಿ ಕೆಳಗೆ ಒಂದು ಹಾಕಿ ಬಿಡಿ, ಬರುದಿಲ್ಲ, ಹಾಕಿ ಬಿಡಿ ಒಂದು. ರೆಡಿ ಆಯ್ತು. ಮತ್ತೆ ಗಮ್ ಟೇಪ್ ಹಾಕಿ ಫಿಲ್ ಮಾಡ್ಬೋದು. ಫಿಲ್ ಮಾಡಿ ಆದ್ಮೇಲೆ ಹೀಗೆ ಮಾಡ್ತಾರಲ್ಲ, ಮಾಡ್ಬೋದು.
ಹೌದು.
ಆದ್ರೆ ಇದು ಲಬ್ಬರ್ ಹಾಕಿದ್ರೆ ಏನಂದ್ರೆ ನೀವು ನೆಕ್ಸ್ಟ್ ಸಹ ಯೂಸ್ ಮಾಡ್ಬೋದು ಪ್ರಾಕ್ಟೀಸಿಗೆಲ್ಲ ತೆಗ್ದು.
ಹಾಂ, ತೆಗ್ದು.
ಗಮ್ ಟೇಪ್ ತೆಗಿಲಿಕ್ಕೆ ಆಗುದಿಲ್ಲ ಒಂದ್ಸರಿ ಹಾಕಿದ್ಮೇಲೆ, ಪ್ರಾಕ್ಟೀಸ್ಗೆ ಬೇಕಿದ್ರೆ.
ಹೌದು.
ಈ ಬಯ್ಯನವರೆಲ್ಲ ನೋಡಿ, ಹಿಂದಿಯವರು ಹಾಕ್ತಾರೆ, ಲಬ್ಬರ್ ಹಾಕಿರ್ತಾರೆ, ವಾಪಸ್ ಯೂಸ್ ಮಾಡ್ತಾರೆ, ಬಿಸಾಡ್ಬೇಡಿ. ಗಮ್ ಟೇಪ್ ಸಹ ಇದು ಸಹ ಅಷ್ಟೇ, ತುಂಬಾ ಸರಿ ಯೂಸ್ ಆಗ್ತದೆ ಮಾಡಿ ಇಟ್ರೆ.
ನೋಡಿ ಇಲ್ಲಿ ಮೆಹಂದಿಗೆ ಕೋನ್ ಯಾವ ಥರ ಮಾಡ್ಬೇಕಂತೇಳಿ ಮೇಡಮ್ ತಿಳಿಸ್ಕೊಡ್ತಾ ಇದ್ದಾರೆ ಫ್ರೆಂಡ್ಸ್. ಕೋನ್ ಮಾಡೋದು ಕೂಡ ಇದರಲ್ಲಿದೆ. ಮತ್ತು ಹಾಗೆ ದೇವ್ರ ಮುಂದೆ ಹಾಕಲಿಕ್ಕೆ ಸಾಂಬ್ರಾಣಿ ಹೊಯ್ಗೆ ಯಾವ ಥರ ಮಾಡೋದು ಅದು ಕೋನ್ ಆಕಾರದಲ್ಲೇ ಇದೆ. ಅದನ್ನು ವಿಡಿಯೋ ಶೇರ್ ಮಾಡ್ಕೋತಾ ಇದ್ದೀನಿ. ಹೇಗೆ ಇದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ದೇವ್ರ ಮುಂದೆ ಅದು ಹೋಮ ಅಂತ ಹಾಕಿದರೆ ಎಷ್ಟು ಪರಿಮಳ ಬರ್ತಾಯಿದೆ ನಮ್ಮ ಮನೆಯಲ್ಲಿ ಅಂದರೆ ಖುಷಿ ಆಗ್ತಾಯಿದೆ. ನೋಡಿ ಕ್ಲಾಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಸ್ವಲ್ಪ ನೋಡಿ ಎಲ್ಲರೂ ಇವತ್ತು ಆಪೋಸಿಟ್ ಮೆಹಂದಿ ಅವರಿಗೆ ಹಾಕಬೇಕು.
ನೀವು ಯಾವ ಡಿಸೈನ್ ಹಾಕ್ತಾ ಇದ್ದೀರಿ? ಸೇಮ್ ಕಾಲಿಗೆ ಮತ್ತು ಕೈಗೆ ಒಂದೇ ಡಿಸೈನ್ ಬರಬೇಕು. ಇಲ್ಲಿ ಇವರು ಒಂದು ಡಿಸೈನ್ ಬಿಡಿಸ್ತಾ ಇದ್ದಾರೆ, ಪಿಕಾಕ್. ಇದಕ್ಕೆ ಶೇಡಿಂಗ್ ಕೊಡಿ.
ಫಿಲ್ ಮಾಡ್ಲಿಕ್ಕೆ ಉಂಟು, ಫಿಲ್ ಮಾಡ್ಲಿಕ್ಕೆ ಉಂಟು.
ನೀವು ಯಾವ್ದು ಹಾಕ್ತಾ ಇದ್ದೀರಿ? ಹೌದಾ, ಸೇಮ್ ಡಿಸೈನ್. ನೀವು ಯಾವ್ದು ಹಾಕ್ತಾ ಇದ್ದೀರಿ? ಮುಖ ತೋರಿಸಿ.
ಮುಖ ತೋರಿಸ್ಬೇಕಾ?
ಹೌದು. ಇಲ್ಲ, ಇದು ಸವಿತಾ ಸಮಾಜಕ್ಕೆ ಹೋಗುತ್ತಂತೆ.
ಹೌದಾ?
ಹಾಗಾಗಿ ಸೂಪರ್. ನೋಡಿ, ಎಲ್ಲರೂ ಪ್ರಾಕ್ಟೀಸ್ ಫುಲ್ ಜೋರಿದೆ. ಸ್ವಲ್ಪ ಕೈ ಡೌನ್ ಮಾಡಿ. ನೀವು ಯಾವುದು ಬಿಡಿಸ್ತಾ ಇದ್ದೀರಿ? ಅದಾ? ಹಾಯ್ ಹಾಯ್, ನೀವು ಯಾವ್ದು ಬಿಡಿಸ್ತಾ ಇದ್ದೀರಿ? ಪಿಕಾಕ್. ವಾ, ಸೂಪರ್. ನೋಡಿ, ಮೂರು ದಿನದಿಂದ ಕಲಿತಾ ಇದ್ದಾರೆ. ಬಂದ್ರ? ಬಂದೆ ಮೇಡಮ್, ಬಂದೆ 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 ಬಂದೆ. ಅರ್ಧ
ಇಲ್ಲಿ ಬಾರ. ಒಂದು ಕಡೆ ಸ್ಟಕ್ ಆದ್ರೆ.
ವಾ, ಸೂಪರ್ ಮಂಡಲ. ಹ್ಮ್ ನೋಡಿ, ಮೇಡಮ್ ಬಿಡಿಸ್ತಿದ್ದಾರೆ. ಮೇಡಮ್, ವಿಡಿಯೋದಲ್ಲಿ ಬಂದೇ ಇಲ್ಲ ನೀವು ಒಂದ್ಸತಿ ಮುಖ ತೋರಿಸಿ. ಮೇಡಮ್, ವಿಡಿಯೋದಲ್ಲಿ ಬಂದಿಲ್ಲ ಒಂದ್ಸತಿ ಮುಖ ತೋರಿಸಿ ಅಂದೆ. ದೊಡ್ಡ ಮೇಡಮು, ಸಣ್ಣ ಮೇಡಮು.
ಅಲ್ಲ, ಎಲ್ಲಿ ಹೋದ್ಯಾ? ಏಯ್, ನಿನ್ನ ಹೆಸರು ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲದವಳು ಬಾ.
ಸೂಪರ್ ಆಗಿದೆ ನೋಡಿ, ಇಲ್ಲಿ ಇದೆ ಬೋರ್ಡ್ ಬಂದು.
ಅಲ್ಲ, ಯಾವುದು ಬೇಕೋ ಫೋಟೋ ತೆಗಿಲಿಲ್ಲ.
ನಾನೇನು ಗುಲಾಬಿ ಹೂವಿಂದು ಮತ್ತೆ ಚೆಂಡು ಹೂವಿಂದು. ಚೆಂಡು ಹೂವು ಒಣಗಿದಾವೆ ಫುಲ್ ಫ್ರೆಂಡ್ಸ. ಇದು ಎರಡು ಕಲರ್ ಇದೆ, ಯೆಲ್ಲೋ ಮತ್ತೆ ಆರೆಂಜ್. ಯೆಲ್ಲೋ ಜಾಸ್ತಿ ಇದೆ, ಅದಕ್ಕೆ ಫುಲ್ ನೋಡಿ ಸೌಂಡ್ ಕೇಳ್ತಾ ಇದೆಯಲ್ಲ, ಈ ತರ ಒಣಗಿದೆ. ಗುಲಾಬಿ ನೋಡಿ ಪೆಟಲ್ಸ್ಗಳು ಫುಲ್ ಒಣಗಿರ್ಬೇಕು, ಚೆನ್ನಾಗಿರುತ್ತೆ. ಇದನ್ನೀಗ ನಾನು ಧೂಪ ಅಥವಾ ಇದು ದೇವ್ರ ಮುಂದೆ ಹಾಕ್ಲಿಕ್ಕೆ ಮಾಡ್ತೀವಿ ನೋಡಿ, ಅದನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತು. ತುಂಬಾ ಚೆನ್ನಾಗಿರುತ್ತೆ ಕೋನ್ ಶೇಪಲ್ಲಿ ಮಾಡಿದ್ರೆ, ದೇವ್ರ ಮುಂದೆ ಹಚ್ಚಿದ್ರೆ ತುಂಬಾ ಪರಿಮಳ ಆಗಿ ಬರ್ತಿರುತ್ತೆ. ಈಗ ಹೇಗೆ ಮಾಡೋದು ಅಂತೇಳಿ ನಿಮಗೆ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಎರಡು ಸ್ವಲ್ಪ ಸ್ವಲ್ಪ ನಾನು ಅಂದ್ರೆ ಎಲ್ಲವನ್ನು ಈಗ ಮಿಕ್ಸಿ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ. ನೋಡಿ ಇಲ್ಲಿ ಈ ತರ ಈಗ ಇದು ಎಷ್ಟಾಗುತ್ತೋ ಅಷ್ಟನ್ನು ನಾನೀಗೆಲ್ಲ ಮಿಕ್ಸಿ ಮಾಡ್ತೇನೆ. ನೋಡಿ ಇಲ್ಲಿ ಈ ತರ ನಾನೀಗ ಹೂಗಳನ್ನ ಮಿಕ್ಸಿ ಮಾಡಿದ್ದೀನಿ ನೋಡಿ. ಇದೇ ತರ ನಾವು ಉಳಿದಿರುವಂತ ಹೂನು ಮಿಕ್ಸಿ ಮಾಡಿ ಇಟ್ಕೋತೀನಿ, ಪೆಟಲ್ಸ್ಗಳನ್ನೆಲ್ಲ ಹಾಗೆ. ನೋಡಿ ಎಲ್ಲ ಮಿಕ್ಸಿ ಮಾಡಿದ್ಮೇಲೆ ಫ್ರೆಂಡ್ಸ್, ಇಲ್ಲಿ ಒಂದು ಹತ್ತರಿಂದ ಹನ್ನೆರಡು ಲವಂಗನ ತಗೊಂಡಿದ್ದೀನಿ, ಒಂದು ಐದರಿಂದ ಆರು ಏಲಕ್ಕಿಗಳನ್ನ ಹಾಕ್ತೇನೆ. ಏಲಕ್ಕಿ ಹಾಕ್ಬೇಕು, ಚೆನ್ನಾಗಿರುತ್ತೆ. ಹಾಗೆ ಪುಲಾವ್ ಎಲೆ ಒಂದು ಎರಡರಿಂದ ಮೂರು ಈ ತರ ಹರಿದು ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಕರ್ಪೂರ, ಈ ತರ ಪಚ್ಚ ಕರ್ಪೂರ ಸಿಗುತ್ತಲ್ಲ, ಕರ್ಪೂರ ಹಾಕ್ಬೇಕು. ಹಾಗೆ ಇದಕ್ಕೆ ಊದ್ ಅಂತೇಳಿ ಸಿಗ್ತದೆ ನೋಡಿ, ಇದಕ್ಕೆ ಏನ್ ಹೇಳ್ತಾರೆ, ನಾವು ಊದೆಲ್ಲ ಬೆಂಕಿ ಮೇಲೆಲ್ಲ ಹಾಕ್ತಿವಿ ನೋಡಿ ದೇವರಿಗೆ, ಅದು ಒಂದು ಮೂರ್ ಟೇಬಲ್ ಸ್ಪೂನ್ ಅಷ್ಟು ಹಾಕೋತೇನೆ. ನೀವು ಎಷ್ಟು ಕ್ವಾಲಿಟಿಯಲ್ಲಿ ಮಾಡ್ತೀರಿ ಅದನ್ನ ಹಾಕೊಳ್ಳಿ. ಇದು ಊದು ದೇವರಿಗೆ ಹಾಕೋದು, ಕೆಂಡದ ಮೇಲೆ ಹಾಕುವಂತ ಓಮ್ ಅಂತಾನು ಕರೀತಾರೆ, ಊದ್ ಅಂತ ಹೇಳ್ತಾರೆ ಫ್ರೆಂಡ್ಸ್. ಈಗ ಇದನ್ನು ಕೂಡ ನಾನೆಲ್ಲ ಮಿಕ್ಸಿ ಮಾಡ್ಕೋತೇನೆ. ನೋಡಿಲ್ಲಿ ಈ ತರ ಎಲ್ಲ ಪುಡಿ ಮಾಡಿ ಇಟ್ಮೇಲೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಅಷ್ಟು ಗುಲಾಬಿ ಅಂದ್ರೆ ರೋಸ್ ವಾಟರನ್ನು ಸೇರಿಸ್ತಾ ಇದ್ದೀನಿ ಇದಕ್ಕೆ. ಇದು ಹಾಕ್ಲೇಬೇಕು, ಚೆನ್ನಾಗಿರುತ್ತೆ ಹಾಕಿದ್ರೆ. ಒಂದು ಟೇಬಲ್ ಸ್ಪೂನ್ ಅಷ್ಟು ಸೇರಿಸಿದ್ದೇನೆ. ಹಾಗೆ ಅದಕ್ಕೆ ದನದ ತುಪ್ಪ, ಹಸುವಿನ ತುಪ್ಪ ನೋಡಿ ಒಂದು ಟೇಬಲ್ ಸ್ಪೂನ್ ಅಷ್ಟು, ಅದನ್ನು ಕೂಡ ಪ್ಯೂರ್ ದನದ ತುಪ್ಪ. ಇದು ನಾನೀಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದೆರಡನ್ನು ಒಂದೋ ರೀತಿ ಈಗ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡೀಗ ನಾವು ಚಪಾತಿ ಹಿಟ್ಟೆಲ್ಲ ಕಲಿಸ್ತೀವಿ ನೋಡಿ, ಆ ಹದಕ್ಕೆ ಕಲಸ್ಕೊಂಡ್ರೆ ಸಾಕು. ನೋಡಿ ಇಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ಥರ ಚಪಾತಿ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕಾಗತ್ತೆ. ನೋಡಿ ಇದು ಈಗ ಈ ಥರ ಎಲ್ಲವನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇಷ್ಟು ಗಟ್ಟಿಯಾಗಿ ನಾದಿಟ್ಟಿದ್ದೇನೆ. ಸ್ವಲ್ಪ ನಮಗೆ ಯಾವ ಶೇಪಲ್ಲಿ ಬೇಕು ನೋಡಿ, ಕೋನ್ ಶೇಪಲ್ಲೇ ಮಾಡಬೇಕು, ಆದರೆ ದಪ್ಪ ಸಣ್ಣ ನಿಮಗೆ ಬಿಟ್ಟು ವಿಚಾರ ಅದು. ನೋಡಿ ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ. ದಪ್ಪ ಬೇಕಂದ್ರೆ ದಪ್ಪ, ಸಣ್ಣದು ಬೇಕಂದ್ರೆ ಸಣ್ಣದು. ನೋಡಿ ಈ ಥರ ಈಗ ಎಲ್ಲವನ್ನು ನಾನು ಮಾಡಿಡ್ತೇನೆ. ಈಗ ಇದೇ ಥರ ನೋಡಿ, ಈ ಥರ ಎಲ್ಲ ರೆಡಿ ಮಾಡಿದ್ದೀನಿ ನಾನೀಗ. ಇದನ್ನ ನಾಲ್ಕು ದಿನ ನಾನು ಬಿಸಿಲಲ್ಲಿ ಇಡ್ತೀನಿ. ಯಾಕಂದ್ರೆ ನಾನು ಮಾಡ್ಕೊಂಡಿರೋದು ಒಂದೊಂದು ದೊಡ್ಡ ಸೈಜ್ ಇದೆ, ಒಂದೊಂದು ಚಿಕ್ಕ ಸೈಜ್ ಇದೆ. ನೋಡಿ, ನಾನಿಲ್ಲಿ ನಾಲ್ಕು ದಿನ ಫುಲ್ ಇದನ್ನ ಬಿಸಿಲಿಗಿಟ್ಟು ಒಣಗಿಸಿ ತರ್ತೇನೆ. ಬಿಸಿಲಿಗೆ ಇಡಬೇಕು, ನಾಲ್ಕು ದಿನ ಇಟ್ಟು ಒಣಗಿಸಿ ಇದನ್ನ ನಾನು ನಿಮಗೆ ತೋರಿಸ್ತೇನೆ ಫ್ರೆಂಡ್ಸ್, ಯಾವ ತರ ಬಂದಿದೆ ಅಂತ. ಈಗ ಬಿಸಿಲಿಗೆ ಇಟ್ಟು ಬರ್ತೇನೆ. ನೋಡಿ, ಹೂವಿನಿಂದ ನಾನು ದೇವ್ರ ಮುಂದೆ ಹಚ್ಚಲಿಕ್ಕೆ ಹೋಮ ಇದು ಮಾಡಿದ್ನೆಲ್ಲ ಫ್ರೆಂಡ್ಸ್. ಈಗ ನಾಲ್ಕು ದಿನ ಆಗಿದೆ, ನಾಲ್ಕರಿಂದ ದಿನ ಐದು ಐದು ದಿನ ಆಗಿದೆ ಅಂತ ಅನ್ಕೋತೀನಿ ಇಟ್ಟು. ಹಾಗಾಗಿ ಈಗ ಇವೆಲ್ಲ ಒಣಗಿದಾವೆ ಬಿಸಿಲಿಗೆ ಇಟ್ಮೇಲೆ. ನಿಮಗೆ ಒಂದು ಹಚ್ಚಿ ತೋರಿಸ್ತೇನೆ ಯಾವ ಥರ ಬರುತ್ತೆ ಅಂತೇಳಿ. ನಾನು ಆಲ್ರೆಡಿ ದೇವರಿಗೆ ದೀಪ ಕೂಡ ಹಚ್ಚಿದ್ನಲ್ಲ ನೋಡಿ, ಇಲ್ಲಿ ಆ ದೀಪದಿಂದ ಈ ಥರ ಅಂದರೆ ದೇವ್ರ ಮುಂದೆ ದೀಪ ಇರುತ್ತಲ್ಲ, ಈ ಥರ ಹಚ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ, ಪರಿಮಳ ಅಂತೂ ಮಸ್ತ್ ಇರುತ್ತೆ ಫ್ರೆಂಡ್ಸ್. ನಾನು ಜಾಸ್ತಿ ಹೂ ಉಳಿದು ಬಿಟ್ಟಿದ್ರೆ ದೀಪಾವಳಿ ಆಗೋದೆಲ್ಲ ತಂದಾಗ ಇದನ್ನೇ ನಾನು ಮಾಡೋದು ಯಾವಾಗಲೂ. ಇದರಲ್ಲಿ ಊದು ಮತ್ತು ಕರ್ಪೂರ ಎಲ್ಲ ಹಾಕಿರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಯಾವ ಥರ ಹತ್ತತ್ತೆ ನೋಡಿ, ಸ್ಮೆಲ್ ಅಂತೂ ಮನೆ ತುಂಬ ಹರಡುತ್ತೆ, ಇದ್ರ ಪರಿಮಳ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಪರಿಮಳ ಬರ್ತಾ ಇದೆ ಅಂದರೆ ಫ್ರೆಂಡ್ಸ, ಸೂಪರ್ ಆಗಿದೆ ನೋಡಿ. ಮನೆಯಲ್ಲಿ ಈ ಥರ ಹಚ್ಚಿ ದೇವ್ರ ಮುಂದೆ ತುಂಬ ಚೆನ್ನಾಗಿರುತ್ತೆ. ನಾನು ದೇವ್ರ ಮುಂದೆನೇ ಹಚ್ಚಿದ್ದೇನೆ, ತೋರಿಸ್ತೇನೆ ಫ್ರೆಂಡ್ಸ. ಕಾಣ್ತಿದೆಯಲ್ಲ, ನಾನು ದೇವ್ರ ಮುಂದೆನೇ ಹಚ್ಚಿದ್ದೇನೆ, ಬೆಳಗ್ಗೆ ಪೂಜೆ ಮಾಡಿದ್ದೆ. ನೋಡಿ, ನಾನು ದಿನ ಒಂದೊಂದು ಬೆಳಗ್ಗೆ ಪೂಜೆ ಮಾಡಿದ ತಕ್ಷಣ ಹೂ ಜಾಸ್ತಿ ಇದ್ರೆ ಇದೇ ಥರ ಮಾಡಿಟ್ಟು ಈ ಥರ ಹಚ್ತೇನೆ ನೋಡಿ, ಎಷ್ಟು ಚೆನ್ನಾಗಿ ಹೋಗ್ತಾ ಇದೆ. ಇದು ಮಿನಿಮಮ್ ಏನೂ ಇಲ್ಲ ಅಂದ್ರೂ ಒಂದರಿಂದ ಒಂದೂವರೆ ಗಂಟೆ ಸುಡ್ತದೆ. ಈ ಥರ ತುಂಬ ಚಿಕ್ಕದು ಮಾಡಿದರೆ ಬೇಗ ಹೋಗುತ್ತೆ, ಸುಡ್ತದೆ. ಸ್ವಲ್ಪ ದಪ್ಪ ಮಾಡಿದರೆ ಏನಾಗುತ್ತೆ, ಇಲ್ಲಿ ಒಳಗಡೆ ಎಲ್ಲ ದಪ್ಪ ಇರೋದ್ರಿಂದ ಸ್ವಲ್ಪ ಲೇಟ್ ಆಗುತ್ತೆ. ತುಂಬ ಚಿಕ್ಕದು ಮಾಡ್ಕೊಂಡ್ರೆ ಬೇಗ ಹೋಗುತ್ತೆ, ಅಷ್ಟೊಂದು ಪರಿಮಳ ಎಲ್ಲ ಬರಲ್ಲ. ಅದಕ್ಕಾಗಿ ನಾನು ಏನು ಮಾಡ್ತೀನಿ, ಈ ಥರ ದಪ್ಪನೇ ಮಾಡ್ತೀನಿ ನೋಡಿ. ಒಣಗಿಸುವಾಗ ಚೆನ್ನಾಗಿ ಒಣಗಿಸ್ಕೋಬೇಕು, ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿ ಪರಿಮಳ ನೋಡಿ ಯಾವ ಥರ ಪರಿಮಳ ಬರ್ತಾ ಇದೆ ಮನೆಯಲ್ಲಿ ಅಂದರೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವ್ರ ಮುಂದೆ ಈ ಥರ ಹಚ್ಚೋದ್ರಿಂದ ನೆಗೆಟಿವ್ಸ್ ಏನೂ ಇರಲ್ಲ ಅಂತ ಹೇಳ್ತಾರೆ. ನಾನು ಹಾಗಾಗಿ ನೋಡಿ ಇಲ್ಲಿ ಇಟ್ಬಿಡ್ತೇನೆ ದೇವ್ರ ಹತ್ರ. ಆಲ್ರೆಡಿ ಊದ್ಬತ್ತಿ ಬೆಳಗಿದ್ದೆ, ಆದರೂ ಕೂಡ ದೇವರಿಗೆ ಇವತ್ತು ಸಿಂಪಲ್ಲಾಗಿ ಪೂಜೆ ಮಾಡಿದ್ದೇನೆ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನೋಡಿ, ನಿಧಾನಕ್ಕೆ ಉರಿಲಿಕ್ಕೆ ಸ್ಟಾರ್ಟ್ ಆಯ್ತು ನೋಡಿ. ಇದು ಫುಲ್ಲು ಮಿನಿಮಮ್ ನೋಡಿ ಹೊಗೆ ಯಾವ ಥರ ಹೋಗ್ತಾ ಇದೆ ನಿಮಗೆ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ನೋಡಿ ಇಲ್ಲಿ ಆವಾಗಲೇ ಮೇಡಮ್ ಕೋನ್ ಮಾಡೋದು ತೋರಿಸಿದ್ರಲ್ಲ, ಅವರೇ ಮೇಡಮ್ ನೋಡಿ ನಮಗೆ ವೈಟ್ ಸೀರೆ ಉಟ್ಟಿದ್ರಲ್ಲ ಅವರು ಮೆಹಂದಿ ಕ್ಲಾಸ್ ಮೇಡಮ್. ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಟ್ರು, ನಮಗೆ ಖುಷಿ ಆಯಿತು. ಅವ್ರಿಗೆ ತುಂಬ ಅಂದರೆ ತುಂಬ ತಾಳ್ಮೆ ಇದೆ ಫ್ರೆಂಡ್ಸ್. ನಮಗೆ ಮೆಹಂದಿ ಯಾವ ರೀತಿ ರೆಡಿ ಮಾಡಬೇಕು ಮತ್ತು ಮೆಹಂದಿ ಕೋನ್ ಯಾವ ಥರ ರೆಡಿ ಮಾಡಬೇಕು, ಪೇಪರ್ ಸೀಟ್ ಎಲ್ಲಿ ಸಿಗುತ್ತೆ, ಹೇಗೆ ಎಲ್ಲವನ್ನು ಮಾಹಿತಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಹಿತಿ ಕೊಟ್ಟರು ಫ್ರೆಂಡ್ಸ್. ಈ ಖುಷಿ ಆಯಿತು. ಮೂರು ದಿನ ನಾವು ಕಲಿತ್ರೂ ಕೂಡ ಮೂರೇ ದಿನದಲ್ಲಿ ಫ್ರೀ ಕ್ಲಾಸ್, ಇದೇನು ನಾವು ದುಡ್ಡು ಕೊಟ್ಟು ಹೋಗಿದ್ದಲ್ಲ, ಫ್ರೀ ಇತ್ತು. ಇಲ್ಲಿ ಸವಿತಾ ಸಮಾಜದವ್ರು ಅಂಥೇಳಿ ಫ್ರೀ ಕ್ಲಾಸ್ ಇತ್ತು. ಅಲ್ಲಿ ಮೂರು ದಿನ ಬಂದಿದ್ದರು ಇವ್ರು ಮೇಡಮ್. ತುಂಬ ಅಂದರೆ ತುಂಬ ಚೆನ್ನಾಗಿ ಈಗ ಎರಡು ದಿನದ ಮಟ್ಟಿಗೆ ನಮಗೆ ಕೈಗೇನೆ ಹೇಳ್ಕೊಟ್ರು. ಅಂದರೆ ಬೇಸಿಕ್ ಮೆಥಡ್ ಯಾವುದು ಗೊತ್ತಿಲ್ಲಲ್ಲ ನಮಗೆ, ಎಲ್ಲವನ್ನು ನೀಟಾಗಿ ಚೆನ್ನಾಗಿ ಹೇಳ್ಕೊಟ್ರು. ಇಲ್ಲಿ ತುಂಬ ಜನ ಸ್ಟೂಡೆಂಟ್ಸ್ ಸುತ್ತ ನಿಂತಿದ್ರೆಲ್ಲ, ಕಾಣ್ತಿರ್ಲಿಲ್ಲ ಅಷ್ಟೊಂದು ವಿಡಿಯೋ ಮಾಡಲಿಕ್ಕೆ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೇನೆ. ಈಗ ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆದರೆ ಇವತ್ತಿಗೆ ಲಾಸ್ಟ್ ಇದ್ದರೂ ನನ್ನ ಹತ್ರ ಇನ್ನೂ ಸ್ವಲ್ಪ ಡಿಸೈನ್ಸ್ಗಳದಾವು, ಶೇರ್ ಮಾಡ್ತೀನಿ, ನಿಮಗೂ ಕಲೀಲಿಕ್ಕೆ ಈಜಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಸೈಡಿಗೆ ಸಿಂಪಲ್ ಡಿಸೈನ್ ಕಾಲಿಗೆ ಯಾವ ಥರ ನಮಗೆ ಹೋಗಿ ಹೊರಗಡೆ ಹಣ ಕೊಟ್ಟು ಹಾಕ್ಸೋಕ್ಕಾಗಲ್ಲ ಅಂದ್ರೆ ನೋಡಿ ಇನ್ನೊಂದು ಕಾಲಿ ಬಲಗಾಲಿಗೆ ಆ ಥರ ಡಿಸೈನ್ ಇದೀಗ ನೋಡಿದ್ರಲ್ಲ ಅದು, ಇದು ಎಡಗಾಲಿಗೆ ನೋಡಿ. ಅಂದರೆ ತೋರಿಸ್ತಾ ಇದ್ರು ಅವರು ಈ ಥರ ಸಿಂಪಲ್ಲಾಗಿ ನಾವು ಮಾಡ್ಬೋದು ಅಂಥೇಳಿ. ತುಂಬ ಚೆನ್ನಾಗಿ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಫ್ರೆಂಡ್ಸ. ನಿಮಗೂ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ನಿಮ್ಗೆ ಈಜಿ ಡಿಸೈನ್ ನೋಡಿ, ಇದು ಮನೆಯಲ್ಲೇ ನಾವೇ ಮಾಡ್ಕೋಬೋದು, ಕಲಿಬೋದು. ಹಾಗಾಗಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೇಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಅದು ಒಂದು ಫ್ರೆಂಡ್ಸ. ಮತ್ತು ಇನ್ನೊಂದು ಏನು ಗೊತ್ತಾ, ನನಗೆ ಎಲ್ಲರದು ವಿಡಿಯೋ ನೋಡ್ತೀನಿ, ಕಮೆಂಟ್ ಹಾಕ್ಲಿಕ್ಕೆ ಆಗ್ತಾಯಿಲ್ಲ, ಸಾರಿ. ಯಾಕೆ ನನ್ನ ಫೋನು ಹೇಳಿದ್ದೇನೆ ನಮ್ಮ ಅಣ್ಣನೇ, ಇನ್ನೂ ನನಗೆ ಫೋನ್ ತೊಗೊಳಿಕ್ಕೆ ಆಗ ಆಗ್ತಾಯಿಲ್ಲ, ಆಗಲಿಕ್ಕೂ ಸ್ವಲ್ಪ ದಿನ ನನಗಿನ್ನೂ ಒಂದು ತಿಂಗಳು ಎರಡು ತಿಂಗಳು ಹೋಗ್ಬೋದು. ವಿಡಿಯೋ ನೋಡ್ತೀನಿ ನಿಮ್ದು ಎಲ್ಲರದು. ಪ್ಲೀಸ್ ನಮ್ಮ ವಿಡಿಯೋನ ನೋಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಅನಿಸಿಕೆಗಳ ಅಭಿಪ್ರಾಯಗಳಿದ್ದರೆ. ಫ್ರೆಂಡ್ಸ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಒಂದು ರೆಸಿಪಿ ಶೇರ್ ಮಾಡಿದ್ದಿತ್ತು, ಮುಂಚೆದಿತ್ತು, ಶೇರ್ ಮಾಡಿದ್ದೀನಿ, ನೋಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನನಗಂತೂ ಮೆಹಂದಿ ಕ್ಲಾಸು ಇನ್ನೊಂದು ಕಡೆ ಇದೆ, ಬೇರೆ ಕಡೆ, ಅಲ್ಲಿ ಕೂಡ ಹೋಗ್ತೀನಿ ನಾನು. ಅಲ್ಲಿ ಫ್ರೀ ಕ್ಲಾಸ್ ಇದೆ ಮೂರು ದಿನ, ಅದು ಸ್ವಲ್ಪ ದಿನ ಬಿಟ್ಟಿದೆ. ಹಾಗಾಗಿ ಅಲ್ಲಿಗೆ ಹೋಗಿ ಅಲ್ಲಿ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಕಲಿತೇನೆ ನಾನು, ಕಲಿಬೇಕನ್ನೋ ಆಸೆಯಿಂದ ನೋಡಿ. ಮತ್ತು ಎಲ್ಲಿ ಡಾರ್ಕ್ ಕಲರ್ ಕೊಡಬೇಕು, ಎಲ್ಲಿ ಲೈಟ್ ಕೊಡಬೇಕು ಅನ್ನೋದು ಮೇಡಮ್ ತುಂಬ ಚೆನ್ನಾಗಿ ಹೇಳ್ಕೊಟ್ರು ನಮಗೆ. ಅದು ತುಂಬ ಅಂದರೆ ತುಂಬ ಖುಷಿ ಆಯಿತು ನೋಡಿ ಫ್ರೆಂಡ್ಸ್. ಸಿಕ್ಕಾಪಟ್ಟೆ ನೋಡಿ ಅಲ್ಲೆಲ್ಲ ಡಾರ್ಕಾಗಿ ಕೊಡಬೇಕಂತೆ. ಅಂದರೆ ಮೊದಲಿಗೆ ನಾವೇನೋ ಅಕಸ್ಮಾತ್ ಅದು ತಪ್ಪಿದ್ರೆ ಅಳ್ಕಿಸ್ಲಿಕ್ಕೂ ಬರುತ್ತೆ, ಸ್ವಲ್ಪ ಲೈಟಾಗಿ ತೊಗೋಬೇಕು, ಆಮೇಲೆ ಡಾರ್ಕಾಗಿ ತೊಗೋಬೇಕಂತೆ. ತುಂಬ ಈಸಿಯಾಗಿ ಸಹ ಹೇಳ್ಕೊಟ್ರು, ಖುಷಿ ಆಯಿತು ನನಗೆ ನೋಡಿ. ಮತ್ತು ಕೋನ್ ಮಾಡೋದಕ್ಕೆ ಕೂಡ ಹೇಳ್ಕೊಟ್ರು, ನಾವು ಅಂಗಡಿಯಿಂದ ತರೋಕ್ಕಿಂತ ಮನೆಯಲ್ಲೇ ಮಾಡಿ ಅಂಥೇಳಿ.